Welcome back to my channel. ಇದು ವೆಡ್ನೆಸ್ಡೇ ಮಾರ್ನಿಂಗ್ ವ್ಲಾಗ್. ನಾನು ಬೆಳಿಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡಿಗೆ ಒಂದು ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಿದ್ದೆ. ಅಷ್ಟರಲ್ಲಿ ಗ್ಯಾಸ್ ಖಾಲಿ ಆಯಿತು. ಅವರಿಲ್ಲ ಅಂದಿದ್ದರೆ, ಅವ್ರೇನಾದರೂ ಬೇಗ ಗೋಡನ್ಗೆ ಹೋಗಿದ್ದಿದ್ರೆ ನನಗೆ ಕಷ್ಟ ಆಗ್ತಿತ್ತು, ಹಾಕೋದಕ್ಕೆ ಆಗ್ತಿರ್ಲಿಲ್ಲ. ಅವ್ರು ಇರೋದಕ್ಕೆ ಅಷ್ಟು ಬೇಗ ಖಾಲಿಯಾಗಿದ್ದು ಒಳ್ಳೆಯದೇ ಆಯಿತು. ಇಲ್ಲ ಅಂದರೆ ಇಷ್ಟೊಂದು ದಿನ ವೆಯ್ಟ್ ಮಾಡಿದ್ದೀನಿ. ಹೀಗೆ ಗ್ಯಾಸ್ ಖಾಲಿ ಆದಾಗ ಅವ್ರು ಬರೋವರೆಗೂ ವೆಯ್ಟ್ ಮಾಡಿ ಹಾಕಿಸ್ಕೊಂಡಿದ್ದೀನಿ. ಯಾಕಂದರೆ ಆ ದಾರ ಕೀಳಬೇಕಾದ್ರೆ ಕೈ ನೋವು ಬರುತ್ತಲ್ಲ, ಹಾಕೋದಕ್ಕೂ ಬರೋಲ್ಲ, ಮತ್ತು ಕರೆಕ್ಟಾಗಿ ಕೂತಿದೆಯೋ ಇಲ್ಲೋ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿಬಿಟ್ಟು ಅವ್ರು ಬರೋವರೆಗೂ ವೆಯ್ಟ್ ಮಾಡ್ತೀನಿ. ನಾನು ಶ್ರೀನಿವಾಸ್ ಒಂದು ಪೈನಾಪಲ್ ತೊಗೊಂಬಂದಿದ್ದರು, ಕಟ್ ಮಾಡೋಣ, ಒಂದು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾರ್ನಿಂಗು ಕಟ್ ಮಾಡ್ತಾಯಿದ್ದೆ. ಹಾಗೆ ತಿಂಡಿಗೆ ಒಂದು ಸ್ವಲ್ಪ ಕೇಸರಿ ಭಾತ್ ಮಾಡೋಣ ಅಂತ ರೆಡಿ ಮಾಡ್ಕೋಬೇಕು ಅಂತ ಇದ್ದೆ. ಆಗ ಪೈನಾಪಲ್ ಇತ್ತಲ್ವ, ಪೈನಾಪಲ್ ಹಾಕ್ಕೊಂಬಿಟ್ಟು ಹಾಗೆ ಕೇಸರಿ ಭಾತು ಮಾಡೋಣ, ಬೆಳಗ್ಗೆ ಕೇಸರಿ ಭಾತ್ ಮಾಡಿಬಿಟ್ಟು ಒಂದು ಟೊಮೊಟೊ ಭಾತ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಿದ್ದೆ. ಅದಕ್ಕೆ ಕೇಸರಿ ಭಾತ್ ಮಾಡೋದಕ್ಕೆ ಒಂದು ಸ್ವಲ್ಪ ಪೈನಾಪಲ್ನ ಎತ್ತಿಟ್ಕೊಂಡ್ಬಿಟ್ಟು ಜ್ಯೂಸ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಕಟ್ ಮಾಡ್ಕೊಳ್ತಿದ್ದೆ. ಅದನ್ನು ಕೂಡ ಕರೆಕ್ಟಾಗಿ ಕಟ್ ಮಾಡೋದಕ್ಕೆ ಬರೋಲ್ಲ, ಅದು ಮೇಲೆ ಸಿಪ್ಪೆ ಎಲ್ಲ ಇರುತ್ತಲ್ಲ, ಗಟ್ಟಿ ಇರುತ್ತೆ, ತೆಗಿಯೋದಕ್ಕಾಗಲಿಲ್ಲ. ಹಾಗಾಗಿಬಿಟ್ಟು ನನ್ನ ಹಸ್ಬೆಂಡೇ ಬಂದುಬಿಟ್ಟು ಅದನ್ನ ಇಸ್ಕೊಂಡು ನಾನೇ ಕಟ್ ಮಾಡ್ಕೊಂಡು ಕೊಡ್ತೀನಿ ಕೊಡು ಅಂತ ಹೇಳಿ ಕಟ್ ಮಾಡ್ತಾಯಿದ್ದಾರೆ. ಮೇಲೆಲ್ಲ ಸಿಪ್ಪೆ ತೆಗಿತಾಯಿದ್ರು. ಕಿಚನಲ್ಲಿ ಏನಾದರೂ ಅವ್ರು ಬೇಗ ಬಂದರೆ, ಮನೆಯಲ್ಲಿದ್ದಾಗ ಕಿಚನಲ್ಲಿ ನನಗೇನಾದರೂ ಹೆಲ್ಪ್ ಬೇಕಾದರೆ ಅವರಾಗೆ ಬಂದು ಮಾಡ್ತಾರೆ, ಏನು ಹೇಳಿಸ್ಕೊಳಲ್ಲ, ಹೆಲ್ಪ್ ಮಾಡ್ತಾರೆ, ಸಪೋರ್ಟು ಕೂಡ ಮಾಡ್ತಾರೆ. ಹಾಗಾಗಿಬಿಟ್ಟು ಅವರೇ ಎಲ್ಲ ಫ್ರೂಟ್ಸ್ ಎಲ್ಲ ಕಟ್ ಮಾಡಿಬಿಟ್ಟು ಜ್ಯೂಸ್ ಮಾಡ್ಕೊಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡಿಕೊಡ್ತಾಯಿದ್ರು. ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಸಕ್ಕರೆ ಹಾಲನ್ನು ಹಾಕ್ಕೊಂಡು ಸಾಫ್ಟಾಗಿ ಗ್ರೈಂಡ್ ಮಾಡಿಕೊಂಡೆ. ಜ್ಯೂಸ್ ಮಾಡ್ಕೊಂಡು ನನ್ನ ಹಸ್ಬೆಂಡ್ಗೂ ಕೊಡೋಣ, ನಾನು ಕುಡಿಯೋಣ ಅಂತ ಹೇಳ್ಬಿಟ್ಟು. ಆದರೆ ಅವ್ರಿಗೆ ಈ ಥರ ಜ್ಯೂಸ್ ಮಾಡ್ಕೊಂಡು ಕೊಟ್ಟರು ಕುಡಿಯೋದು ತುಂಬ ಕಡಿಮೆ. ಆಪಲ್ ಏನಾದರೂ ಫ್ರೂಟ್ಸ್ ಇದ್ದರೆ ಅದನ್ನು ಕಟ್ ಮಾಡ್ಕೊಂಡು ಕೊಟ್ಟರೆ ಪರವಾಗಿಲ್ಲ, ತಿಂತಾರೆ. ಆದರೆ ಈ ಥರ ಎಲ್ಲ ಜ್ಯೂಸ್ ಮಾಡ್ಕೊಂಡು ಕೊಟ್ಟರು ಸ್ವಲ್ಪ ಕುಡಿದ್ಬಿಟ್ಟು ನನಗೆ ಬೇಡ ಸಾಕು ಅಂತ ಅಂದ್ಬಿಟ್ಟು ವಾಪಸ್ ಕೊಡ್ತಾರೆ. ಹಾಗೆ ಬೆಳಗ್ಗೆ ತಿಂಡಿಗೆ ಟೊಮೊಟೊ ಬಾತ್ ಮಾಡ್ಕೊಂಡಿದ್ದೆ. ಫಸ್ಟು ಟೊಮೊಟೊ ಬಾತನ್ನು ರೆಡಿ ಮಾಡಿಬಿಟ್ಟು ನೆಕ್ಸ್ಟು ಆಮೇಲೆ ಕೇಸರಿ ಭಾತ್ ಮಾಡೋಣ ಅಂತ ಒಂದು ಮಿಕ್ಸಿ ಜಾರಿಗೆ ಟೊಮೊಟೊ ಬಾತ್ ಮಾಡೋದಕ್ಕೆ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಅದು ಹೋಲ್ ಪೀಸಸ್ ಹಾಕ್ಕೊಂಡೆ ಒಂದೆರಡು ಎರಡು ಹಸಿ ಶುಂಠಿ, ಲವಂಗ, ಕಾಳು ಮೆಣಸು ಒಂದೆರಡು, ಸ್ವಲ್ಪ ಚಕ್ಕೆ ಹಾಕ್ಕೊಂಡೆ. ಒಂದು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ಕಲ್ಲರ್ಗೆ ಅಂತ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಐದರಿಂದ ಆರು ಹಾಕ್ಕೊಂಡೆ. ಹಾಗೆ ಗರಂ ಮಸಾಲ, ಧನಿಯಾ ಪುಡಿನೂ ಕೂಡ ಹಾಕ್ಕೊತಿದ್ದೀನಿ, ಟೇಸ್ಟು ಚೆನ್ನಾಗಿ ಬರುತ್ತೆ. ಈ ಥರ ಸಾಫ್ಟಾಗಿ ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಎತ್ತಿಟ್ಕೊಂಡೆ. ಕುಕ್ಕರಿಗೆ ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡ್ಬಿಟ್ಟು ಹೋಲ್ ಸ್ಪೈಸಸ್ಸು ಕೂಡ ಹಾಕ್ಕೊಳ್ತಿದ್ದೀನಿ ಒಗ್ಗರಣೆಗೆ. ಚಕ್ಕೆ, ಲವಂಗ, ಪಲಾವ್ ಎಲೆ, ಕಾಳು ಮೆಣಸು ಕೂಡ ಹಾಕ್ಕೊಂಡಿದ್ದೆ. ಹಾಗೆ ಒಂದೆರಡು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ ಉದ್ದುದ್ದ. ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡ್ರೆ ಒಗ್ಗರಣೆಲೆ ಕರ್ಗೋಗ್ಬಿಡುತ್ತೆ. ಟೊಮೊಟೊ ಬಾತಿಗೆ ಈ ಥರ ಉದ್ದುದ್ದ ಹೆಚ್ಕೊಂಡ್ರೆ ಬಾಯಲ್ಲಿ ಸಿಗ್ತಾ ಇರುತ್ತಲ್ವ, ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆ ಒಂದು ಟೊಮೊಟೊನ ಒಗ್ಗರಣೆಗೆ ಅಂತ ಹಾಕ್ಕೊಂಡಿದ್ದೀನಿ. ಒಂದು ಐದರಿಂದ ಆರು ಟೊಮೊಟೊನ ನಾನು ಪೇಸ್ಟ್ ಮಾಡ್ಕೊಳೋದಕ್ಕೆ, ಮಸಾಲೆ ರುಬ್ಕೊಳ್ಳೋದಕ್ಕೆ ಹಾಕ್ಕೊಂಡಿದ್ದೆ. ಒಂದು ಟೊಮೊಟೊ ಮಾತ್ರ ಒಗ್ಗರಣೆಗೆ ಹಾಕ್ಕೊಳ್ತಿದ್ದೀನಿ. ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಮತ್ತು ಟೊಮೊಟೊ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಆಗಬೇಕು. ನೆಕ್ಸ್ಟು ನಾನು ಬಟಾಣಿ ಕೂಡ ನೆನೆ ಹಾಕ್ಕೊಂಡಿದ್ದೆ ರಾತ್ರಿಯೇ, ಬಟಾಣಿನೂ ಹಾಕ್ಕೊಳ್ತಿದ್ದೀನಿ. ಹಾಗೆ ನಾವು ಮಸಾಲೆ ರೈ ಪೇಸ್ಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಒಂದು ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೆ ಅಷ್ಟು ಟೊಮೊಟೊ ಬಾತ್ ಮಾಡೋದಕ್ಕೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಟೊಮೊಟೊ ಚೆನ್ನಾಗಿ ಫ್ರೈ ಆದರೆ ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ. ಒಂದು ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇದಕ್ಕೊಂದು ಎರಡು ಲೋಟ ನೀರು ಹಾಕಿದರೆ ಸಾಕು, ಚೆನ್ನಾಗಿರುತ್ತೆ ಟೊಮೊಟೊ ಬಾತು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೂ ಸ್ವಲ್ಪ ಮೇಲ್ಗಡೆ ಸಾಲ್ಟ್ ಹಾಕ್ಕೋಬೇಕಾಗತ್ತೆ. ಕುಕ್ಕರ್ನ ಮುಂಚೆ ನಾವು ಕ್ಲೋಸ್ ಮಾಡಿದರೆ ಅದೇನಾಗುತ್ತೆ, ಮಸಾಲೆ ಹಾಕಿರ್ತೀವಲ್ವ, ಸೀದೋಗ್ಬಿಡುತ್ತೆ. ಹಾಗಾಗಿಬಿಟ್ಟು ನೀರೆಲ್ಲ ಹಾಕಿ ಉಪ್ಪನ್ನು ಹಾಕಿದ ಮೇಲೆ ಸ್ವಲ್ಪ ಕುದಿ ಬರೋವರೆಗೂ ಕುಕ್ಕರನ್ನು ಕ್ಲೋಸ್ ಮಾಡ್ದೇ ಹಾಗೆ ಕುದಿಸ್ಕೊಳ್ತಾ ಇರಬೇಕಾಗತ್ತೆ. ಈ ಥರ ಕುದಿ ಬರೋವರೆಗೂ ಅದನ್ನು ಚೆನ್ನಾಗಿ ಕುದಿಸ್ಕೊಂಡು ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಕುಕ್ಕರ್ ಕ್ಲೋಸ್ ಮಾಡಿ ಒಂದು ಮೂರು ವಿಷಲ್ ಹಾಕಿಸ್ಕೊಂಡ್ರೆ ಟೊಮೊಟೊ ಬಾತ್ ರೆಡಿ ಆಗುತ್ತೆ. ಈ ಥರ ಟೇಸ್ಟ್ಫುಲ್ಲಾಗಿರೋ ಟೊಮೊಟೊ ಬಾತು ರೆಡಿ ಆಯಿತು. ಇದನ್ನು ಎತ್ತಿಟ್ಬಿಟ್ಟು ಇವಾಗ ಹಾಗೆ ಒಂದು ಕೇಸರಿ ಬಾತ್ ಮಾಡೋದಕ್ಕೆ ಒಂದು ಕಡಾಯಿ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಒಣ ದ್ರಾಕ್ಷಿ ಮತ್ತು ಗೋಡಂಬಿನೂ ಕೂಡ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಮೇಯ್ನು ನಾವು ಇದು ಕೇಸರಿ ಬಾತ್ ಮಾಡೋದಕ್ಕೆ ಒಣ ದ್ರಾಕ್ಷಿ ಮತ್ತು ಗೋಡಂಬಿ ಜಾಸ್ತಿ ಇದ್ದರೆ ಅದು ಬಾಯಿ ಸಿಗ್ತಾ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ಒಂದು ಒಂದು ಬೌಲಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ರವೆನೂ ಒಂದು ಬೌಲ್ ತೊಗೊಂಡಿದ್ದೀನಿ. ಅದನ್ನು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಲೋ ಫ್ಲೇಮಲ್ಲೇ ಸೀದ್ ಸೀದೋಗ್ಬಾರ್ದು ರವೆ ಎಲ್ಲ. ಹಾಗೆಯೇ ಕ್ಲೀನಾಗಿ ಲೋ ಫ್ಲೇಮಲ್ಲೇ ಹುಷಾರಾಗಿ ರೋಸ್ಟ್ ಮಾಡಿಕೊಂಡು ನೆಕ್ಸ್ಟು ಅದೇ ಒಂದು ಬೌಲಲ್ಲಿ ಸಕ್ಕರೆ ತೊಗೊಂಡಿದ್ದೀನಿ, ಅದನ್ನು ಪಾಕ ಮಾಡ್ಕೊತಿದ್ದೆ. ಈ ಥರ ಚೆನ್ನಾಗಿ ಪಾಕ ರೆಡಿ ಆದಮೇಲೆ ರವೆಗೆ ಒಂದು ಸ್ವಲ್ಪ ಪಾಕ, ಸಕ್ಕರೆ ಪಾಕ ಇರುತ್ತಲ್ವ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಈ ಥರ ಆ್ಯಡ್ ಮಾಡಿಕೊಂಡು ನಾನು ಸ್ವಲ್ಪ ಬೆಳಗ್ಗೆನೇ ನಾನು ಪೈನಾಪಲ್ನ ಕೇಸರಿ ಬಾತ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಪೈನಾಪಲ್ ಹಾಕಿ ಕೇಸರಿ ಬಾತ್ ಮಾಡಿದರೆ ತುಂಬ ಟೇಸ್ಟ್ಫುಲ್ಲಾಗಿರುತ್ತೆ ಕೇಸರಿ ಬಾತು. ಹಾಗಾಗಿಬಿಟ್ಟು ಒಂದು ಬೌಲಷ್ಟು ಪೈನಾಪಲ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಅದು ಇದು ಕೂಡ ಒಣದ್ರಾಕ್ಷಿ ಮತ್ತು ಗೋಡಂಬಿ ಮತ್ತು ಪೈನಾಪಲ್ಲು ಇದೆಲ್ಲ ನಮಗೆ ಬಾಯಿ ಸಿಗ್ತಾ ಇದ್ದರೆ ಬಾಯಲ್ಲಿ ಕರಗೋಗುವಷ್ಟು ಚೆನ್ನಾಗಿರುತ್ತೆ ಕೇಸರಿ ಬಾತು, ಅಷ್ಟು ಚೆನ್ನಾಗಿ ಇರುತ್ತೆ. ಹಾಗಾಗಿ ಪೈನಾಪಲ್ ಹಾಕಿ ಮಾಡಿದರೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಟೇಸ್ಟ್ಫುಲ್ಲಾಗಿ ಚೆನ್ನಾಗಿರುತ್ತೆ. ಹಾಗೆ ಒಣದ್ರಾಕ್ಷಿ ಗೋಡಂಬಿ ಇತ್ತಲ್ವ, ಅದನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ಫುಡ್ ಕಲರ್ ಹಾಕಿದರೆ ಕೇಸರಿ ಬಾತು ರೆಡಿ ಆಯಿತು. ಇದನ್ನು ಎತ್ತಿಟ್ಬಿಟ್ಟು ಸ್ವೀಟ್ ಅಂದರೆ ಸೈಡ್ಸಿಗೆ ಏನಾದರೂ ಇರಬೇಕಲ್ವ, ಹಾಗಾಗಿ ಆಲೂಗಡ್ಡೆ ಬಳಸ್ಕೊಂಬಿಟ್ಟು ಬೋಂಡ ಮಾಡೋಣ ಅಂತ ಒಂದು ಮೂರು ಆಲೂಗಡ್ಡೆ ತೊಗೊಂಡಿದ್ದೆ. ಅದನ್ನು ರೌಂಡ್ ಶೇಪಲ್ಲಿ ಕಟ್ ಮಾಡಿ ಹಾಕ್ಕೊಳ್ತಿದ್ದೀನಿ. ನಾವು ಹಾಗೆ ಮಸಾಲೆ ಹಾಕೋದಕ್ಕಿಂತ ಚಿಪ್ಸ್ ಥರ ರೆಡಿ ಮಾಡಿಕೊಂಡ್ರೆ, ಚಿಪ್ಸ್ ಥರ ರೆಡಿ ಇದ್ದರೆ ಊಟದಲ್ಲಿ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಬೌಲಷ್ಟು ಕಡಲೆ ಹಿಟ್ಟು, ಬೌಲಷ್ಟು ಕಡಲೆ ಹಿಟ್ಟಿಗೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರು, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಸಾಲ್ಟನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ಅಂದರೆ ನಮ್ಮ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಸಾಲ್ಟನ್ನು ಹಾಕ್ಕೊಂಡ್ಬಿಟ್ಟು ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಅಂದರೆ ಗಟ್ಟಿನೇ ಇರಬೇಕು. ಚಿಪ್ಸ್ ಇರುತ್ತಲ್ವ, ಆಲೂಗೆಡ್ಡೆ ಚಿಪ್ಸ್, ಆ ಥರ ಇದ್ದರೆ ಸಾಕು, ಚೆನ್ನಾಗಿರುತ್ತೆ ಸ್ನ್ಯಾಕ್ಸಿಗೆ. ನಾವೇನಾದರೂ ಒಂದು ಸ್ವೀಟ್ ಮಾಡಿದರೆ ಸೈಡ್ಸ್ ಇರಲೇಬೇಕು, ಇಲ್ಲ ಅಂದರೆ ಸ್ವೀಟ್ ತಿನ್ನೋದಕ್ಕೂ ಕೂಡ ಆಗಲ್ಲ. ಹಾಗಾಗಿಬಿಟ್ಟು ಟೊಮೊಟೊ ಬಾತ್ ಮಾಡಿಕೊಂಡು ಸ್ವೀಟ್ ಜೊತೆಗೆ ಆಲೂಗೆಡ್ಡೆ ಚಿಪ್ಸನ್ನು ಕೂಡ ನಾನು ಮಾಡ್ಕೊಳ್ತಿದ್ದೀನಿ. ಇದು ಆ ಬೋಂಡ ಥರ ಏನಿಲ್ಲ, ಆಲ್ಮೋಸ್ಟ್ ಟೊಮೊಟೊ ಆಲೂಗೆಡ್ಡೆದ ಚಿಪ್ಸ್ ಹೇಗಿರುತ್ತೆ ಹಾಗೇ ಇದೆ. ಈ ಥರ ಕಂಪ್ಲೀಟಾಗಿ ಒಂದು ಟೊಮೊಟೊ ಬಾತು, ಕೇಸರಿ ಬಾತು, ಅದು ಸೈಡ್ಸು ಈ ಥರ ಇದ್ದರೆ ನಮ್ಮ ಮಾರ್ನಿಂಗ್ ತಿಂಡಿ ಕಂಫರ್ಟಬಲ್ ಆಗಿರುತ್ತೆ.